ಒಬ್ಬ ಮನುಷ್ಯನ ಮೇಲೆ ಮಾಟ ಮಾತ್ರ ಮಾಡಿಸ್ಬೋದಾ ಅವನಿಗೆ?
ಮಾಡಿಸ್ಬೋದು.
ಹೌದಾ?
ಮಾಟ ಮಂತ್ರ ವರ್ಕ್ ಆಗುತ್ತೆ.
ಹೆಂಗೆ ಮೇಡಮ್?
ಹೆಂಗೆ ವರ್ಕ್ ಆಗುತ್ತೆ?
ಈಗ ಎಷ್ಟೋ ಸಲ ನಾವೇ ಓಡಾಡ್ತಾ ತುಳ್ಕೊಂಡೆಲ್ಲ ಓಡಾಡ್ಬಿಟ್ಟಿದ್ದೀವಿ.
ಹಾಂ, ಯಾರಿಗೆ ಆರಾದಲ್ಲಿ ಬ್ರೇಕಪ್ಗಳಿದೆ ಅವ್ರಿಗೂ ಜಾಸ್ತಿ ಎಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್
ಮತ್ತು ಯಾರಿಗೆ ಚಕ್ರಾಸ್ ವೀಕ್ ಇದೆ, ಹಾರ್ಟ್ ಚಕ್ರ ವೀಕ್ ಇದೆ, ಅವ್ರಿಗೆ ಮಾಟ ಮಂತ್ರ ವರ್ಕ್ ಆಗುತ್ತೆ.
ಹ್ಮ್
ಹೀಗೆ ಆರಾದಲ್ಲಿ ಬ್ರೇಕಪ್ಗಳಿರುತ್ತೆ.
ಹ್ಮ್ ಓಕೆ.
ಪ್ರಭಾವಳಿ ಅಂತ ಕರಿತೀವಿ ಇದು. ದೇಹದ ಸುತ್ತಲೂ ಕೂಡ ಪ್ರಭಾವಳಿ ಅನ್ನೋದಿರುತ್ತೆ. ಇದನ್ನ ಮ್ಯಾಗ್ನೆಟಿಕ್ ಫೀಲ್ಡ್ ಅಥವಾ ಇನ್ಫಾರ್ಮೇಷನ್ ಫೀಲ್ಡ್ ಅಂತ ಕೂಡ ಕರೀತಾರೆ.
ಓಕೆ.
ಈ ಇನ್ಫಾರ್ಮೇಷನ್ ಫೀಲ್ಡಲ್ಲಿ ನಮ್ಮ ಪ್ರೀವಿಯಸ್ ಬರ್ತಿಂದ ಬಂದಿರುವಂಥ ಎಲ್ಲವೂ ಕೂಡ ರೆಕಾರ್ಡ್ ಆಗಿರುತ್ತೆ.
ಹ್ಮ್ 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 ಬ್ಲ್ಯಾಕ್ ಮ್ಯಾಜಿಕ್ ಕೆಲಸ ಆಗತ್ತಾ? ಆ ಕಡೆ ಕೆಲಸ ಮಾಡುತ್ತಾ? ತೊಂದರೆ ಕೊಡುತ್ತಾ ಅದು?
ತೊಂದರೆ ಕೊಡುತ್ತೆ, ತೊಂದರೆ ತುಂಬ ಜನರಿಗೆ ಕೊಡುತ್ತೆ ಅದು. ಯಾರಿಗೆ ಆರಾ ಅನ್ನೋದು ವೀಕ್ ಇದೆ, ನಾನು ತೋರಿಸಿದ ಹಾಗೆ ಈ ಆರಾ ಅನ್ನೋದು ಯಾರಿಗೆ ಬ್ರೇಕಪ್ಗಳಿದಾವೆ, ಹೋಲ್ಸ್ಗಳಿದಾವೆ,
ಹಾಂ, ಹೌದು. ಅಂದರೆ ಎಂಥ ಜನ, ಎಂಥ ಮನಸ್ಥಿತಿ ಇರೋರಿಗೆ ಆಹಾರ ಅನ್ನೋದು ವೀಕ್ ಇರುತ್ತೆ. ಈಗ ನಾನು ಎಷ್ಟೋ ಸಲ ಆವಾಗಲೇ ಹೇಳಿದೆ, ತುಳ್ಕೊಂಡೆಲ್ಲ ಓಡಾಡ್ಬಿಟ್ಟಿದ್ದೀನಿ, ಹಿಂಗೆ ಕಾಲೆಲ್ಲ ಹೊತ್ಕೊಂಡೆಲ್ಲ ಓಡಾಡ್ಬಿಟ್ಟಿದ್ದೀನಿ. ನಮ್ಮಮ್ಮ ಹೇಳ್ತಾ ಇದ್ದಾರೆ ಆ್ಯಕ್ಚುಲಿ, ಅವಾಗ ಬೇಕಾದ್ರೆ ಈ ಕಾರ್ಯಕ್ರಮ ನೋಡಿದವ್ರಿಗೂ ಕೂಡ ಗೊತ್ತಾಗುತ್ತೆ, ಏ ಅಲ್ಲಿ ಮೆಣಸಿನ್ಕಾಯಿ ಹಾಕಿದ್ರೆ, ನಿಂಬೆಹಣ್ಣು ಹಾಕಿದ್ರೆ ಅಂತ ಅವರು ಬೆಳಗ್ಗೆ ಎದ್ದು ಬೈತಾ ಇರ್ತಿದ್ರು ಅಕ್ಕಪಕ್ಕದವ್ರಿಗೆ.
ಏನಾಗಿಲ್ವ?
ಸರ್ಕಲ್ ಹತ್ರ ಬಂದು ಬಿಸಾಕ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ನಾನು ಏನಾಗುತ್ತೆ ಅಲ್ಲಿ ಅಂದ್ಬಿಟ್ಟು ತುಳ್ಕೊಂಡೆ ಹೊತ್ಕೊಂಡೆಲ್ಲ ಓಡಾಡ್ಬಿಟ್ಟಿದ್ದೀನಿ.
ನಿಮಗೆ ಧೈರ್ಯ ಇದೆಯಲ್ಲ, ಅದಕ್ಕೆ ಏನೂ ಆಗಿಲ್ಲ. ಅದನ್ನು ತುಳಿದಾಗ, ಅದನ್ನು ನಾನು ಇದು ಮಾಡಿದಾಗ ನಾನು ನಂಬಿಬಿಟ್ರೆ, ಅಯ್ಯೋ ನಾನು ತುಳಿದ್ಬಿಟ್ಟಿದ್ದೆ ಅದಕ್ಕೆ ನನಗೆ ಕಾಲು ನೋವು ಬಂದ್ಬಿಡ್ತು, ಅದನ್ನು ಒದ್ಕೊಂಡು ಹೋಗಿದ್ದೆ ನಾನು, ಅದಕ್ಕೆ ನನಗೆ ಕಾಲು ನೋವು ಬಂದ್ಬಿಡ್ತು ಅಂತ ನೀವು ಬಲವಾಗಿ ನಂಬಿದ್ದೆ ಆದರೆ ಎಫೆಕ್ಟ್ ಆಗೇ ಆಗತ್ತೆ.
ಹ್ಞೂ ಹ್ಞೂ ಹಾಂ ಹ್ಞೂ
ಯಾರೇ ಏನೇ ಮಾಡಿದ್ರು ನನಗೆ ಏನೂ ಆಗೋದೇ ಇಲ್ಲ ಅಂತ ಸ್ಟ್ರಾಂಗ್ ಆಗಿ ಇದ್ದರೆ ಮೈಂಡ್ಸೆಟ್ಟು, ಅದು ನಿಮಗೆ ಪ್ರಾಬಬ್ಲಿ ಒಂದು 10% ಎಫೆಕ್ಟ್ ಆಗ್ಬೋದು ಅಷ್ಟೇ.
ಓಕೆ. ಹ್ಞೂ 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 ಹ್ಞೂ
ಎಲ್ಲ ನಮ್ಮ ಬಿಲೀವ್ನೆಸ್ ಮೇಲೆ ಡಿಪೆಂಡ್ ಆಗುತ್ತೆ. ಜೊತೆಗೆ ಅದಲ್ಲದೇನೆ ಹಾರ್ಟ್ ಚಕ್ರ ಯಾರಿಗೆ ವೀಕ್ ಇದೆ ಅಂಥವ್ರಿಗೇನೆ ಇಂಪಾರ್ಟೆಂಟ್ ಆಗಿ ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದು ಹಿಡಿಯೋದು. ಅದಕ್ಕೆ ನಾವು ಹೇಳೋದು, ಈಗ ಹಾರ್ಟ್ ಚಕ್ರಕ್ಕೆ ಅಧಿಪತಿ ಆಂಜನೇಯ ಸ್ವಾಮಿ, ಶ್ರೀರಾಮ, ಶ್ರೀಕೃಷ್ಣ, ವಿಷ್ಣು, ಇಂಥ ದೇವಸ್ಥಾನಗಳಿಗೆ ನಾವು ಹೋಗ್ತಾ ಇದ್ರೆ ಹಾರ್ಟ್ ಚಕ್ರ ಆಟೋಮೆಟಿಕ್ ಆಗಿ ಕ್ಲೆನ್ಸ್ ಆಗುತ್ತೆ.
ಹ್ಞೂ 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 ಹ್ಞೂ
ಈಗ ಆಜ್ಞಾ ಚಕ್ರದ ಅಧಿಪತಿ ಶಿವ, ಶಿವನ ದೇವಸ್ಥಾನಕ್ಕೆ ಹೋದ್ರೆ ಆಟೋಮೆಟಿಕ್ ಆಗಿ ಆಜ್ಞಾ ಚಕ್ರ ಕ್ಲೆನ್ಸ್ ಆಗೋಕೆ ಶುರುವಾಗುತ್ತೆ. ಥ್ರೋಟ್ ಚಕ್ರಕ್ಕೆ ಅಧಿಪತಿ ಸರಸ್ವತಿ, ಸರಸ್ವತಿ ದೇವಸ್ಥಾನಕ್ಕೆ ಹೋದ್ರೆ ಆಟೋಮೆಟಿಕ್ ಆಗಿ ಒಂದು ಥ್ರೋಟ್ ಚಕ್ರದಲ್ಲಿರುವ ಎನರ್ಜಿ ಇನ್ಕ್ರೀಸ್ ಆಗುತ್ತೆ.
ಹ್ಞೂ ಹ್ಞೂ
ಮಕ್ಕಳಿಗೆ ವಿದ್ಯೆ ಬರಲಿ ಅಂತ ಹೇಳ್ತೀವಿ, ಹಂಗೆ ಅದು ಎಲ್ಲವೂ ಕೂಡ ವರ್ಕ್ ಆಗುತ್ತೆ.
ಹ್ಞೂ ಹಾಂ ಹಾಂ
ನಂತರ ಮಣಿಪುರ ಚಕ್ರಕ್ಕೆ ಬಂದರೆ ಅದಕ್ಕೆ ಅಧಿಪತಿ ಚಾಮುಂಡೇಶ್ವರಿ ಅಥವಾ ಯಾವುದಾದ್ರೂ ಹೆಣ್ಣು ದೇವತೆ.
ಹ್ಞೂ
ಈಗ ಸ್ವಾಧಿಷ್ಠಾನ ಚಕ್ರಕ್ಕೆ ಬಂದರೆ ಅದಕ್ಕೆ ಅಧಿಪತಿ ಸುಬ್ರಹ್ಮಣ್ಯ ಸ್ವಾಮಿ. ಅದಕ್ಕೆ ಹೊಟ್ಟೆಯ ಚಕ್ರದಲ್ಲಿ ಮಕ್ಕಳಾಗಿಲ್ಲ ಅಂತಂದ್ರೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಅಂತಾರೆ. ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಯಾಕೆ ಹೇಳ್ತಾರೆ ಅಂದ್ರೆ ಸುಬ್ರಹ್ಮಣ್ಯ ಸ್ವಾಧಿಷ್ಠಾನ ಚಕ್ರದ ಅಧಿಪತಿ. ಅವನು ಸ್ವಾಧಿಷ್ಠಾನ ಚಕ್ರಕ್ಕೆ ರಿಲೇಟೆಡ್ ಆಗಿರುವ ಯಾವುದೇ ಕರ್ಮಗಳಿದ್ರು ಅವನು ರಿಲೀಸ್ ಮಾಡ್ತಾನೆ. ಹಂಗಾಗಿ ಅದಕ್ಕೆ ಅವರು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಅಂತ ರೆಕಮೆಂಡ್ ಮಾಡ್ತಾರೆ.
ಹ್ಞೂ
ಇನ್ನೊಂದು ಮೂಲಾಧಾರ ಚಕ್ರಕ್ಕೆ ಬಂದು ಶ್ರೀ ಮಹಾಲಕ್ಷ್ಮಿ ಮತ್ತೆ ಗಣೇಶ ಅಧಿಪತಿ.
ಓ
ಅದಕ್ಕೆ ದುಡ್ಡು ಹೆಚ್ಚು ಬರಬೇಕು ಅಂತಂದಾಗ ಮಹಾಲಕ್ಷ್ಮಿ ಪೂಜೆ ಮಾಡಿ, ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹೌದು ಹೌದು.
ಮಹಾಲಕ್ಷ್ಮಿ ಪೂಜೆ ಮಾಡಿದ್ರೆ ದುಡ್ಡು ಬರುತ್ತೆ. ಯಾಕೆ ಬರುತ್ತೆ? ಮಹಾಲಕ್ಷ್ಮಿನ ಪೂಜೆ ಮಾಡಿದಾಗ ನಮ್ಮ ಮೂಲಾಧಾರ ಚಕ್ರದಲ್ಲಿ ಎನರ್ಜಿ ಫ್ಲೋ ಜಾಸ್ತಿ ಆಗುತ್ತೆ.
ಹ್ಮ್
ಅದು ಎಲ್ಲೆಲ್ಲೋ ಇರುವ ಚಕ್ರ ಒಂದು ಅಲೈನ್ಮೆಂಟಿಗೆ ಬರುತ್ತೆ.
ಹ್ಮ್.
ಒಂದು ಅಲೈನ್ಮೆಂಟಿಗೆ ಬಂದಾಗ ಅದರಲ್ಲಿ ಒಂದು ಸ್ಟ್ರಾಂಗ್ ಹಾರ್ಮನಿ ಅನ್ನೋದು ಕ್ರಿಯೇಟ್ ಆಗುತ್ತೆ.
ಎಸ್ ಎಸ್.
ಸ್ಟ್ರಾಂಗ್ ಹಾರ್ಮನಿ ಕ್ರಿಯೇಟ್ ಆದಾಗ ಅದರಿಂದ ದುಡ್ಡು ಬರುತ್ತೆ.
ಹ್ಮ್.
ಈಗ ಬಿಲ್ ಗೇಟ್ಸು ಲಕ್ಷ್ಮೀ ಪೂಜೆ ಮಾಡಿದ್ರಾ?
ಇಲ್ಲ.
ಮತ್ತು ಅವ್ರಿಗೆ ಹೇಗೆ ಬಂತು ಅಷ್ಟೊಂದು ದುಡ್ಡು?
ಎಸ್.
ಹೇಗಂದ್ರೆ ಅವರ ಮೂಲಾಧಾರ ಚಕ್ರ ಸ್ಟ್ರಾಂಗ್ ಇದೆ.
ಹ್ಮ್ ಹ್ಮ್
ಮೂಲಾಧಾರ ಚಕ್ರಕ್ಕೆ ರಿಲೇಟೆಡ್ ಅವ್ರು ಯಾವುದೋ ಏಂಜಲ್ಗಳನ್ನ ಪ್ರೇಯರ್ ಮಾಡಿರ್ಬೋದು.
ಹ್ಮ್
ಮೂಲಾಧಾರ ಚಕ್ರಕ್ಕೆ ರಿಲೇಟೆಡ್ ಯಾವುದೋ ಒಂದು ಎನರ್ಜಿಯನ್ನು ಅವರು ರಿಸೀವ್ ಮಾಡೋ ಕೆಪಬಿಲಿಟಿ ಅವ್ರಿಗೆ ಜಾಸ್ತಿ ಇರಬಹುದು.
ಹ್ಮ್ ಹ್ಮ್
ಆದ್ರಿಂದ ಅವರಿಗೆ ಅಷ್ಟೊಂದು ದುಡ್ಡು ಬರ್ಲಿಕ್ಕೆ ಸಾಧ್ಯ. ಅಂದ್ರೆ ಪ್ರೀವಿಯಸ್ ಅಲ್ಲಿ ಯಾವುದೋ ಒಂದು ಜನ್ಮಗಳಲ್ಲಿ ಅವರು ಪೂಜೆ ಮಾಡಿಕೊಂಡು ಬಂದಿರಬಹುದು. ಈ ಜನ್ಮದಲ್ಲಿ ಅವರು ಬೇರೆ ದೇಶದವರು, ಹೋದ ಜನ್ಮದಲ್ಲಿ ಬೇರೆ ಎಲ್ಲೆಲ್ಲೋ ಹುಟ್ಟಿರಬಹುದು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ಅವರಿಗೆ ಒಂದು ಪುಣ್ಯದ ಫಲದಿಂದ ಮೂಲಾಧಾರ ಚಕ್ರ ಜಾಸ್ತಿ ಆಗಿದೆ, ಸ್ಟ್ರಾಂಗ್ ಆಗಿದೆ.
ಹೌದು, ಕರೆಕ್ಟ್.
ಅದರಿಂದ ಅವರಿಗೆ ಹಣ ಬರುತ್ತಾ ಇದೆ.
ಓಕೆ ಓಕೆ. ಈ ಕಳ್ಳ ರಾಜಕಾರಣಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆ ಅನ್ಕೊಳ್ತೀನಿ. ಎನಿವೇಸ್, ಅದೆಲ್ಲ ನಿರ್ನಾಮ ಆಗಲಿ, ಅವ್ರ ಮೇಲೆ ಈ ಬ್ಲ್ಯಾಕ್ ಮ್ಯಾಜಿಕ್ ವರ್ಕೆಲ್ಲ ಆಗಲಿಪ್ಪ. ಎನಿವೇಸ್, ಇದು ರೇಖೆ ಚಿಕಿತ್ಸೆ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ನಮ್ಮೊಟ್ಟಿಗೆ ಧನೇಶ್ ಅವರಿದ್ದಾರೆ.
ಇದು wrightnews.